ಏನು ಮಾತಾಡ್ಬೇಕಂತ ಗೊತ್ತಾಗಲ್ಲ, ಒಂದ್ಸತಿ ಬ್ಲ್ಯಾಂಕ್ ಆಗ್ಬಿಡ್ತೀವಿ. ಯಾಕಂದ್ರೆ ಇಡೀ ಎಲ್ಲರೂ ಮಾತುಗಳನ್ನ ಕೇಳಿ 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 ಇವ್ರ ಎಕ್ಸ್ಪೀರಿಯನ್ಸ್ ಒಬ್ರು ಹೇಳ್ತಾರೆ ನಿಮ್ಮ ನಿಮ್ಮಿಂದ ನಾವು ಇನ್ಸ್ಪೈರ್ ಆದೋ ಇನ್ಸ್ಪೈರ್ ಆದೋ ಅಂದರೆ ನಮ್ಗೆ ಅಷ್ಟೊಂದು ವಯಸ್ಸಾಗೋಯ್ತು ಅವಾಗ. ಓಕೆ, ಇಲ್ಲ I'm saying ನನ್ನ ಫೀಲಿಂಗ್ ಹೇಳೋದು. ಇದ್ರಾದ್ಮೇಲೆ ಲಾಸ್ಟ್ ಬಂದು ನಮ್ಮನ್ನ ಮಾತ್ರ ಕೊಟ್ಮೇಲೆ ಒಂದೊಂದ್ಸತಿ ಏನು ಇದು ಮಾತಾಡಿದೀವ ಇಲ್ವಾ, ಯಾರನ್ನ ಬಿಟ್ಟಿದೀವಿ, ಯಾರು ಮಾಡ್ತಿದೀವಿ, ಭಾಳ ಕಷ್ಟ. ಅದಕ್ಕೆ ಏನದು ಒಂದೇ ಸತಿ ಸಿಂಪಲ್ ಆಗಿ ಸಿಂಪಲ್ ಸುನಿ ಥರ ನಾವೆಲ್ಲರೂ ಎಲ್ಲರೂ ಒಳ್ಳೇದಾಗಲಿ ಅಂತ ಹೇಳ್ಬಿಡ್ತೀವಿ ಆ್ಯಕ್ಚುಲಾಗಿ. ಅದಕ್ಕೆ ಬೆಸ್ಟ್ ವೇ ಅಲ್ವಾ ಅದು. ಒಬ್ರಿಗೆ ಹೇಳಲಿಲ್ಲ ಇನ್ನೊಬ್ರಿಗೆ ಹೇಳಲಿಲ್ಲ ಅಂತ ಒಂದು ಮನಸ್ತಾಪ. ಆ್ಯಂಡ್ ಕಮಿಂಗ್ ಟು ಗತವೈಭವ, ನಿಜವಾಗ್ಲೂ ಪ್ರೊಡ್ಯೂಸರ್ ಫಸ್ಟ್ ಹ್ಯಾಟ್ಸ್ ಆಫ್ ಹೇಳಬೇಕು. ಯಾಕಂದರೆ ಒಂದು ನಂಬಿಕೆ, ಒಂದು ಯಾವ ನಂಬಿಕೆ ಇರಬೇಕು. ಅದು ಸಿನಿಮಾ ಹೆಂಗೆ ಹೋಗುತ್ತೆ ಬಿಡುತ್ತೆ ಸೆಕೆಂಡ್ರಿ, ಅದು ಪ್ರೈಮರಿ. ಒಬ್ಬ ಮನುಷ್ಯ ಮಾಡ್ತಾವನ್ನ ಅವನ ಆಸೆ ತೀರ್ಸ್ಬೇಕನ್ನೋದಿದೆಯಲ್ಲ, ಅದು ಭಾಳ ಅವ್ರು ಕೇರ್ ಮಾಡದೆ ಚೆನ್ನಾಗಿ ಮಾಡಬೇಕಂತ ಒಂದು ಆಸೆ ಪಟ್ಟು ಅಂಡ್ ಒಂದು ಟೀಮ್ ಫಾರ್ಮ್ ಮಾಡಿ ಒಂದು ಹೊಸ ದುಷ್ಯಂತ್ ಅಂತ ಒಂದು ಹೊಸ ಹುಡುಗಿ ಹುಡುಗನ ಇಂಟ್ರೊಡ್ಯೂಸ್ ಮಾಡಿದ್ದು. ಆಮೇಲೆ ಅವರು ಅಷ್ಟೇ ತುಂಬ ನನಗೆ ಫಸ್ಟ್ ಸಿನಿಮಾ ಅಂತ ಅನಿಸ್ಲೇ ಇಲ್ಲ. ಅವರು ಶ್ರದ್ಧೆ ಇರ್ಬೋದು, the way he has acted, each and everything. ಬನ್ನಿ ಬನ್ನಿ, ನಿಜವಾಗ್ಲೂ ಭಾಳ ಅದ್ಭುತವಾಗಿ ಮಾಡಿದ್ದಾರೆ. ನಾನು I am not joking, ನಿಜವಾಗ್ಲೂ I can see that. ಯಾಕಂದರೆ ಇದು ಇದು ಸಾಮ ಈಸಿಯಾದ ಪಾತ್ರ ಅಲ್ಲ. ಒಂದು ನಾಲ್ಕು ಎಲ್ಲ ಇವ್ರು ಹೇಳಿದ್ ಯಾರೋ ಹೇಳಿದ್ರಲ್ಲ ಒಂದು I think Deepak ಅವ್ರು ಹೇಳಿದ್ರು ಈ ಥರ ಅಪ್ಪಾಜಿ ಆದ್ಮೇಲೆ ಕಮಲ್ ಹಾಸನ್, ನನಗೆ ಅನ್ಸುತ್ತೆ ಅದು ಆದ್ಮೇಲೆ ಇವ್ರು ನಿಜವಾಗ್ಲೂ ಅನ್ಸುತ್ತೆ ಎಸ್ ಅಂತ ಅನ್ಸುತ್ತೆ. ಯಾಕೆ ಮೊದಲನೇ ಸಿನಿಮಾದಲ್ಲಿ ಇಷ್ಟೊಂದು ಟ್ಯಾಲೆಂಟ್ ತೋರ್ಸೋಕ್ಕಾಗಲ್ಲ. ನನಗೆ ಅಟ್ಲೀಸ್ಟ್ ಮೂರು ಸಿನಿಮಾ ಕಂಟಿನ್ಯೂಸ್ ಬೇರೆ ಬೇರೆ ಥರ ಬಂತು. ಆಮೇಲೆ ಇವಾಗ ಇದೆಲ್ಲ ಆಗಿ ಫಾರ್ಟಿ ಇಯರ್ಸ್ ಆದ್ಮೇಲೆವರೆಗೂ ನನಗೆ ಸಿಕ್ ಸಿಕ್ಕ ನನಗೆ ಬಂದಿದ್ದ ಭಾಗ್ಯ ಅಂದರೆ ಎಲ್ಲ ಡ ಹೊಸ ಹೊಸ ಡೈರೆಕ್ಟರ್ಸ್ ಬರ್ತಾರೆ, ಹೊಸ ಹೊಸ ಮೂಡ್ಸ್ ಹೇಳ್ತಾರೆ. ಅದು ಏನಾಗುತ್ತೆ ಬಿಡುತ್ತೆ ಗೊತ್ತಿಲ್ಲ, ಬಟ್ ಒಂದು ನಂಬಿಕೆ ಇಡಬೇಕು, ಯಾರೇ ಆಗಲಿ ನಂಬಿಕೆ ಇಡಬೇಕು. ನಾವು ಬ್ರ್ಯಾಂಡೇ ಹೋಗ್ತೀವಿ, brand no, we should not go behind brand. ನಾವು ಅನ್ಕೋಬೇಕು ನಾನೇ ಒಂದು brand, why should I go behind the brand? Brand ಆಗುತ್ತೆ, ಅದು ತಾನಾಗ್ಲೇ ಆಗುತ್ತೆ. ಯಾರು ಗೊತ್ತು ನಾಳೆ ಸುನೀನೇ ಒಂದು ಟಾಪ್ ಡೈರೆಕ್ಟರ್ ಆಗ್ಬೋದು. ಇಲ್ಲಾಂದ್ರೆ ಫಾರ್ಟಿ ಫೈವ್ಲಿ ಅರ್ಜುನ್ ಜನ್ಯ ಒಂದು ಮ್ಯೂಸಿಕ್ ಡೈರೆಕ್ಟರ್ ಬಂದು ಒಂದು ಸಿನಿಮಾ ಮಾಡಬೇಕಂದ್ರೆ ರಿಯಲಿ ಅವ್ರು ಹೇಳಿದ್ರು ಬೇರೆ ಸಿನಿಮಾ ಸಬ್ಜೆಕ್ಟ್ ಕೊಟ್ಬಿಟ್ಟು ನಾಳೆ ಅಯ್ಯೋ ದಡ್ಡ ಯಾಕೆ ಮಾಡ್ತೀಯ, ಮಾಡೇ ಡೈರೆಕ್ಟ್ ಮಾಡೇ ನೋಡೋಣ ಬಿಡೋಣ ಅದು. ಬಟ್ ಭಾಳ ಅದ್ಭುತ ಮಾಡ್ತಾರೆ. ಆ ರೀತಿ ನಂಬಿಕೆ ಇಡಬೇಕು. ಆ ನಂಬಿಕೆಗೆ ಭಾಳ ಅಷ್ಟು ಅದ್ಭುತವಾಗಿ ದೀಪಕ್ ಅವ್ರು ಸಪೋರ್ಟ್ ಮಾಡಿದ್ದಾರೆ. ಹ್ಯಾಟ್ಸ್ ಆಫ್. ಆಮೇಲೆ ಸಿನಿಮಾಟೋಗ್ರಾಫರ್ ಅಮೇಝಿಂಗ್, ತುಂಬ ಚೆನ್ನಾಗಿ ಮಾಡಿದ್ದಾರೆ ರೀ. ಮ್ಯೂಸಿಕ್ ಡೈರೆಕ್ಟರ್ ಅವ್ರ ಹೆಸರು.